Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಾನು ಇವತ್ತು ರಿಪಬ್ಲಿಕ್ ಡೇ ದಿನ ರಜೆ ಇರೋದ್ರಿಂದ ಇವತ್ತು ನಾನೊಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೆಸಿಪಿ ಅಂದರೆ ಹುಳಿ ಹುರುಳಿಕಾಳಿನ ತೊಕ್ಕು ಮತ್ತು ಹುರುಳಿ ಕಟ್ಟಿನ ಸಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವೇನಂತ ಕರಿತೀರಾ ಹೆಸರು? ನಾವು ಎಲ್ಲ ಹುರುಳಿಕಾಳಿನ ತೊಕ್ಕು ಅಂತಲೇ ಕರೆಯೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಾವು ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ.
ಆಲ್ರೆಡಿ ನಾನು ಹುರುಳಿಕಾಳನ್ನ ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ. ಈ ಕಡೆ ಸಾಂಬಾರಿಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ರೈಸ್ ಇಟ್ಟಿದ್ದೀನಿ. ಈ ಕಡೆ ಬಾಣಲೀಲಿ ಎಣ್ಣೆನೂ ಸಹ ಕಾಯೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಆಲ್ರೆಡಿ ಲೇಟಾಗಿದೆ. ನಾನು ಅಡುಗೆ ಮನೆಗೆ ಬಂದಿರೋದೇ ಇವತ್ತು ಎಂಟೂವರೆಗೆ. ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಟ್ಟಿದ್ದೀನಿ. ಆ ಕಡೆ ಆಲ್ರೆಡಿ ಅನ್ನ ಆಗೋಗಿದೆ. ಈಗ ಇದೊಂದು ವಿಸಲ್ ಬರಬೇಕು. ಆಲ್ರೆಡಿ ವಿಸಲ್ ಬರ್ತಾ ಇದೆ. ನಾನು ಒಂದು ನಾಲ್ಕರಿಂದ ಐದು ವಿಷಲ್ ಹಾಕ್ಸಿದ್ದೀನಿ. ಅಂದರೆ ಅದು ಹುರುಳಿಕಾಳು ಹೊಟ್ಟೆ ಒಡೆಯೋ ರೀತಿ ನಾವು ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ನಾನಿಲ್ಲೊಂದು ನಾಲ್ಕು ವಿಸಲ್ ಹಾಕ್ಸಿದ್ದೀನಿ, ನಾಲ್ಕರಿಂದ ಐದು ಹಾಕ್ಸಿದ್ರೆ ಓಕೆ. ಈ ಕಡೆ ಎಣ್ಣೆನೂ ಕಾಯ್ತಾ ಇದೆ. ನಾನು ಅಷ್ಟರಲ್ಲಿ ಹಪ್ಪಳ ಮತ್ತು ಸಂಡಿಗೆನ ಕರೆದಿಟ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಂತ ಅಷ್ಟೇ. ಅದಕ್ಕೆ ಎಲ್ಲ ಎರಡೆರಡು ಕೆಲಸನೂ ಒಟ್ಟಿಗೆ ಆಗೋ ರೀತಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಕಡೆ ಏಲಕ್ಕಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗ ಕುಟ್ಟಿದ್ರೆ ನುಣ್ಣಗಾಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಹುರುಳಿಕಾಳು ಈ ರೀತಿ ಬೇಯಬೇಕು. ನೋಡಿ, ಹೊಟ್ಟೆ ಒಡೆದಿರೋ ರೀತಿ ಇದೆ. ಈ ರೀತಿ ಬೆಂದಿದ್ರೆ ಹೂರ್ಣ ಅನ್ನೋದಿರುತ್ತಲ್ಲ ಅದು ಚೆನ್ನಾಗಿ ಬರುತ್ತೆ. ಈ ಥರ ಸ್ಮೂತಾಗಿ ಬೆಂದಿರಬೇಕು.
ಈಗ ಇದಕ್ಕೆ ಬೆಲ್ಲವನ್ನು ರೆಡಿ ಮಾಡಿಟ್ಕೋಬೇಕು, ಪಾಕ ಬೇರೆ ತಯಾರಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ಬೌಲಲ್ಲಿ ಹುರುಳಿಕಾಳು ತೊಗೊಂಡಿರೋದ್ರಿಂದ ಅದೇ ಬೌಲಲ್ಲಿ ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ. ಈ ಕಡೆ ಸಾಂಬಾರಿಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಜೊತೆ ಜೊತೆಗೇ. ಈಗ ಈ ಬೆಲ್ಲವನ್ನು ನಾವು ಸ್ವಲ್ಪ ಸ್ಟವ್ ಹಚ್ಬಿಟ್ಟು ಒಲೆ ಮೇಲೆ ಇಟ್ಬಿಡೋಣ. ಸ್ವಲ್ಪ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗೆ. ಸ್ವಲ್ಪ ನೀರನ್ನು ಹಾಕಬೇಕಾಗುತ್ತೆ. ನಾವು ಜಾಸ್ತಿ ನೀರು ಹಾಕಿದರೆ ಒಂಥರ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ನೀರನ್ನು ಹಾಕ್ಬಿಡಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಟವ್ ಮೇಲೆ ಬಿಡೋಣ. ಅಷ್ಟರಲ್ಲಿ ನಾನು ಏಲಕ್ಕಿನ ಹುರ್ಕೊಂಡಿದ್ನಲ್ವ, ಅದನ್ನು ಕುಟ್ಕೊಳ್ತಾ ಇದ್ದೀನಿ. ನಾನಿಲ್ಲೊಂದು ಆರು ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ನುಣ್ಣಗಾಗೋವಷ್ಟು ಕುಟ್ಕೋಬೇಕು. ಈಗ ಹುರುಳಿ ಕಾಳನ್ನು ನಾವು ಮಿಕ್ಸಿ ಜಾರ್ಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಇನ್ನೂ ಬಿಸಿನೇ ಇದೆ, ಸ್ವಲ್ಪ ಬಿಸಿ ಇದರೊಳಗೆ ಹಾಕ್ಕೊಂಡ್ರೆ ಬೇಗ ನುಣ್ಣಗಾಗುತ್ತೆ. ಹಾಗಾಗಿ ತುಂಬಾ ತಣ್ಣಗೂ ಆಗಬಾರ್ದು. ನೋಡಿ, ಈ ರೀತಿಯಾಗಿ ರುಬ್ಕೋಬೇಕು. ತುಂಬ ಸ್ವಲ್ಪ ತರಿ ತರಿಯಾಗಿಯೂ ಇರಬೇಕು, ತುಂಬ ನುಣ್ಣಗೆ ರುಬ್ ರುಬ್ಕೋಬಾರ್ದು. ಹಾಗಾಗಿ ಈ ರೀತಿಯಾಗಿ ನಾನು ರುಬ್ಕೊಂಡಿದ್ದೀನಿ. ಎಲ್ಲ ಮಿಕ್ಸಿಗೆ ಹಾಕಿದ್ದಾಯಿತು. ಈಗ ಬೆಲ್ಲದ ಪಾನಕನ ಇಲ್ಲಿ, ಯಾಕಂದರೆ ಸ್ವಲ್ಪ ಗಟ್ಟಿ ಪಾನಕ ಇರೋದ್ರಿಂದ ಮೇಲ್ಗಡೆ ತಿಳಿನೇ ಬರೋ ರೀತಿ ಈ ಥರ ನಾನು ಸೋಸ್ಕೊಳ್ದೇನೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ತುಂಬ ಸ್ವೀಟ್ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾನಿಲ್ಲಿ ಸ್ವೀಟ್ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಬೆಲ್ಲದ ಪಾನಕ ಹಾಕಿದ ಮೇಲೆ ಕುಟ್ಟಿರೋಂಥ ಏಲಕ್ಕಿ ಪುಡಿ ಹಾಕಿದರೆ ಹುರುಳಿಕಾಳಿನ ತೊಕ್ಕು ರೆಡಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು. ಈಗ ಇದು ರೆಡಿ ಆಗಿದೆ. ನಾವಿವಾಗ ಹುರುಳಿ ಕಟ್ಟಿನ ಸಾರು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ನಾನು ಒಂದು ಕಾಲು ಸ್ಪೂನಷ್ಟು ಅರಿಶಿಣ, ಒಂದು ಇಂಚು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ನಾಲ್ಕು ಏಲಕ್ಕಿ, ಒಂದು ಸ್ಪೂನ್ ಧನಿಯಾ ಪುಡಿ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಎಂಟು ಮೆಣಸು, ತೆಂಗಿನಕಾಯಿ ತುರಿ ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ, ತುಂಬ ಏನು ಬೇಡ ಅಂತ. ಹುಣಸೆ ರಸ ನೆನೆಸಿಟ್ಟಿದ್ದೀನಿ ಹುಣಸೆಯನ್ನು. ಹಾಗೆ ಹುರುಳಿಕಾಳು ಒಂದು ಆರರಿಂದ ಏಳು ಒಣಮೆಣಸಿನ್ಕಾಯಿ, ನಾನಿಲ್ಲಿ ಬೆಳಗ್ಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಹಾಗೆ ಒಂದು ದಪ್ಪ ಈರುಳ್ಳಿ, ಒಂದು ಬೆಳ್ಳುಳ್ಳಿ ಇರುತ್ತಲ್ವ ದೊಡ್ಡದು, ಅದನ್ನು ನಾನಿಲ್ಲಿ ಎಸಳು ಮಾಡಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಶುಂಠಿ ಒಂಚೂರು ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದು ರುಬ್ಬೋದಕ್ಕೆ. ಇದು ಒಗ್ಗರಣೆಗೆ ನೋಡಿ, ಒಗ್ಗರಣೆಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಎರಡು ಕರಿಬೇವಿನ ಎಸಳು ತೊಗೊಂಡಿದ್ದೀನಿ.
ಹಾಗೆ ಒಂದು ಟೊಮೊಟೊ, ದಪ್ಪ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ. ಈ ಕಡೆ ಕಡಾಯಿನ ಕಾಯಕ್ಕೆ ಇಟ್ಟಿದ್ದೀನಿ. ಅಂದರೆ ನಾವು ಇವಾಗ ಸಾಂಬಾರು ಮಾಡೋದಕ್ಕೆ, ಕಟ್ಟಿನ ಸಾರು ಮಾಡೋದಕ್ಕೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಹಸಿ ವಾಸನೆ ಹೋಗೋವರೆಗೂ. ತುಂಬಾ ಫ್ರೈ ಆಗೋದು ಬೇಡ. ಇಲ್ಲಿ ನಾನು ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಶುಂಠಿ ನೋಡಿ, ಶುಂಠಿನೂ ಹಾಕ್ತಾಯಿದ್ದೀನಿ ಜೊತೆಗೇನೆ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬೆಳ್ಳುಳ್ಳಿನೂ ಸಹ. ಈಗ ಇದು ಸ್ವಲ್ಪ ಫ್ರೈ ಆಗಬೇಕು. ಇದೇ ರೀತಿ ಹಲವಾರು ರೆಸಿಪಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಮೇಲ್ಗಡೆ ಐ ಕಾರ್ಡನ್ನು ಚೆಕ್ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಟೊಮೊಟೊ ಹಾಕಿದ ಮೇಲೆ ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಸಹ ಸ್ವಲ್ಪ ಫ್ರೈ ಆಗಲಿ, ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗೆ. ಈಗ ಜೀರಿಗೆ ಮತ್ತು ಮೆಣಸು, ಹಾಗೆ ಡ್ರೈ ಐಟಮ್ಸ್ ಎಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಅರಿಶಿಣ, ಧನಿಯಾ ಪುಡಿ ಮತ್ತು ತೆಂಗಿನಕಾಯಿ ತುರಿ ಎಲ್ಲವನ್ನು ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಸಾಕು. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ತುಂಬಾ ಫ್ರೈ ಆಗೋದು ಬೇಡ. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗ್ಬಿಡೋಣ. ತಣ್ಣಗಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಾಂಬಾರು ಮೇಲೆ ಹಾಕೋದಕ್ಕೂ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಂದಿರೋ ಅಂಥ ಹುರುಳಿಕಾಳು ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಹುಣಸೆ ರಸನ ಆಮೇಲೆ ಹಾಕೋಣ. ಈಗ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಫ್ರೈ ಆಗಿರೋದ್ರಿಂದ ಅಷ್ಟೊಂದು ನೀರು ಹಿಡಿಯೋದಿಲ್ಲ. ನೋಡಿ, ಈ ರೀತಿಯಾಗಿ ರುಬ್ಕೋಬೇಕು. ಇದನ್ನು ಸಹ ಸ್ವಲ್ಪ ತರ್ತರಿಯಾಗಿರಬೇಕು, ತುಂಬ ನುಣ್ಣಗಾದರೆ ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ಈ ಕನ್ಸಿಸ್ಟೆಂಟಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಅಂದರೆ ಇಲ್ಲಿ ವಿಂಡೋಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಬೆಳಕು ಬೀಳ್ತಾ ಇದೆ. ನನಗೂ ಸಹ ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ. ಈ ಟೈಮಲ್ಲಿ, ಬೆಳಗ್ಗೆ ಟೈಮಲ್ಲಿ ಏನಾದರೂ ವಿಡಿಯೋಸ್ ಮಾಡಿದರೆ ತುಂಬ ಹೆಲ್ಪ್ಫುಲ್ ನನಗೆ. ತುಂಬ ಬಿಸಿಲು ಬೀಳ್ತಾ ಇರುತ್ತೆ. ಈಗ ನಾನು ಒಂದು ಕಡೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದು ಹಾಗೋಯ್ತು. ಹಾಗಾಗಿ ಈಗ ಜೀರಿಗೆ, ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಿಡ್ದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಒಂದೇ ಸರಿ ಹಾಕ್ತಾಯಿದ್ದೀನಿ ನಾನು.
ನಾನಿಲ್ಲಿ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿನೇ ಬಳಸ್ತಾ ಇದ್ದೀನಿ. ಅಂದರೆ ಮಿಕ್ಸಿಗೆಲ್ಲ ನಾವು ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಒಂಥರ ಡಿಫ್ರೆಂಟಾಗಿ ಇರುತ್ತೆ ಅಂತ ಹೇಳಿಬಿಟ್ಟು ಟೇಸ್ಟನ್ನು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಫ್ರೈ ಆದಮೇಲೆ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಗಮನಿಸಿದ್ದೀರಾ, ನಾನು ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದೆ. ಉಪ್ಪು ಹಾಕೋದ್ರಿಂದ ಬೇಗನೆ ಸಾಫ್ಟ್ ಆಗುತ್ತೆ. ಈಗ ಟೊಮೊಟೊ ಮತ್ತು ಬೆಲ್ಲವನ್ನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಬೇಗ ಸಾಫ್ಟ್ ಆಗುತ್ತಲ್ಲ, ಹಾಗಾಗಿ ಉಪ್ಪನ್ನು ಹಾಕಬೇಕು. ಈಗ ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ. ಈಗ ನಾನು ಹುಣಸೆ ರಸನ ಸ್ವಲ್ಪ ಪ್ರಿಪೇರ್ ಮಾಡಿಕೊಂಡು ಹಾಕ್ತೀನಿ. ಈ ಥರ ಹುಣಸೆಹಣ್ಣನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಈ ಥರ ರಸವನ್ನು ಹಾಕಬೇಕು. ಸ್ವಲ್ಪ ರ ಹುಣಸೆ ರಸದಲ್ಲೇ ಅದು ಈ ಥರ ಕುದಿ ಬರಬೇಕು. ಆಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕೋದಾದರೆ ಹಾಕ್ಕೋಬೋದು, ಇಲ್ಲಾಂದರೆ ನೀವೆಲ್ಲ ಕಟ್ಟೆಲ್ಲ ಬೆರೆಸಿದಾದ್ಮೇಲೂ ಸಹ ಹಾಕ್ಬೋದು. ಈ ಕಡೆ ನಾನು ಮಿಕ್ಸಿ ಮಾಡಿದಂತಹ ಮಸಾಲೆನ ಈಗ ಬೆರೆಸ್ತಾ ಇದ್ದೀನಿ. ಫ್ರೈ ಆದಮೇಲೆ ಹುಣಸೆ ರಸದಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಈ ಮಸಾಲೆನ ಬೆರೆಸಬೇಕು. ಮಸಾಲೆನ ಸ್ವಲ್ಪ ನಾವು ಒಂದು ಸ್ವಲ್ಪ ಒಂದು ಐದು ನಿಮಿಷದಷ್ಟು ಮಸಾಲೆನ ಈ ಥರ ಬೇಯಿಸಬೇಕು. ಈಗ ಅದು ಸ್ವಲ್ಪ ಕುದಿ ಬಂದಿದೆ. ಈಗ ನಾನು ಕಟ್ ಬೆರೆಸ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಟ್ ಬೆರೆಸಿದ ಮೇಲೆ, ಯಾಕಂದರೆ ಆ ಮಸಾಲೆ ಎಲ್ಲ ಅದಕ್ಕೆ ಹೊಂದ್ಕೋಬೇಕಲ್ಲ. ಹಾಗೆ ಜಾರ್ಗೂ ಸಹ ಸ್ವಲ್ಪ ಕಟ್ಟನ್ನು ಹಾಕಿಬಿಟ್ಟು ನಾನು ಅದನ್ನು ಸಹ ಈ ಸಾಂಬಾರ್ಗೆ ಹಾಕ್ತಾ ಇದ್ದೀನಿ. ಈಗ ನಾನೊಂದು ಗ್ಲಾಸಷ್ಟು ನೀರು ಹಾಕಿದೆ. ಅಂದರೆ ಕನ್ಸಿಸ್ಟೆಂಟಿ ನೋಡ್ಕೊಂಬಿಟ್ಟು ನೀವು ಗ್ಲಾಸ್ ನೀರು ಹಾಕ್ಕೋಬೋದು. ನಾನಿಲ್ಲಿ ಸಾಕು ಅನಿಸುತ್ತೆ. ಅಂದರೆ ನಿಮ್ಗೆ ತುಂಬ ತಿಳಿಬೇಕಂದ್ರೆ ನೀರನ್ನು ಆ್ಯಡ್ ಮಾಡ್ಕೋಬೋದು, ಉಪ್ಪು ಹುಳಿ ಖಾರನೂ ಸಹ. ಹೀಗೆ ಇದು ಹಾಕಿದ ಮೇಲೆ ಈ ಥರ ಕುದಿ ಬರ್ತಾನೆ ಇರುತ್ತೆ. ಸ್ವಲ್ಪ ನೀವು ಕೈ ಆಡಿಸ್ತಾನೆ ಇರಬೇಕು ನೀಟಾಗಿ ಸೌಟಲ್ಲಿ, ಇಲ್ಲಾಂದರೆ ಹುಕ್ ಬಂದುಬಿಡುತ್ತೆ. ಏನೋ ಹುಕ್ಕಿದ್ರೆ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಹುಕ್ಕೋದಕ್ಕೆ ಬಿಡಬಾರ್ದು. ಈ ರೀತಿಯಾಗಿ ಅಲ್ಲ ಅದು ಸೌಟಲ್ಲಿ ನಾವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಥರ ಚೆನ್ನಾಗಿ ಕುದಿಬೇಕು ಸಾಂಬಾರು ಕೂಡ. ಇಷ್ಟೇ ಫ್ರೆಂಡ್ಸ್, ನಾನು ಒಂದು ಗಂಟೆ ಟೈಮ್ ತೊಗೊಂಡೆ ಅಂದ್ಕೊಳ್ತೀನಿ ಎರಡು ರೆಸಿಪಿ ಮಾಡೋದಕ್ಕೆ, ಬೇಗನೆ ಆಗುತ್ತೆ. ಈಗ ಸಾಂಬಾರು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಆ್ಯಡ್ ಮಾಡಿಬಿಟ್ರೆ ಸಾಂಬಾರು ರೆಡಿ. ಇಲ್ಲಿ ನೋಡಿ, ನಾನು ಮಾಡಿದಂಥ ಹುರುಳಿ ತೊಕ್ಕು ಮತ್ತು ಹುರುಳಿ ಕಟ್ಟಿನ ಸಾರು ಬಿಸಿಲು ಯಾವ ರೀತಿ ಬಿದ್ದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಹಪ್ಪಳ ಸಂಡಿಗೆ ಮೇಲ್ಗಡೆ ತುಪ್ಪ ಹಾಕಿ ಸರ್ವ್ ಮಾಡಿಬಿಟ್ರೆ ತುಂಬ ಟೇಸ್ಟಿ ಆದಂತಹ ಹುರುಳಿ ತೊಕ್ಕು ಮತ್ತು ಹುರುಳಿ ಕಟ್ಟಿನ ಸಾರು ರೆಡಿ. ಈ ಕಟ್ಟಿನ ಸಾರು ಕೂಡ ತಿನ್ನೋದ್ರಿಂದ ಏನು ಕಫ ಮತ್ತು ಕೋಲ್ಡ್ ಆಗಿರುತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಚಳಿಗಾಲಕ್ಕಂತೂ ತುಂಬ ಹೊಂದುವಂತಹ ರೆಸಿಪಿ ಅನ್ಬೋದು ಇದನ್ನು. ಯಾಕಂದರೆ ಕಟ್ಟಿನ ಸಾರು ಆ ರೀತಿ ಇರುತ್ತೆ. ಯಾಕಂದರೆ ಮೆಣಸು, ಏಲಕ್ಕಿ, ಲವಂಗ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ.
ರೆಸಿಪಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ವ ಫ್ರೆಂಡ್ಸ್, ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವೇ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗಾಗಿ ಹಾಗೆ ಇವತ್ತು ಆಲ್ರೆಡಿ ಹನ್ನೊಂದುವರೆ ಆಯಿತು ನಾನು ಊಟ ಮಾಡೋ ಅಷ್ಟರಲ್ಲಿ. ಇವತ್ತು ಊಟನೇ ಆಯಿತು ಡೈರೆಕ್ಟ್, ಎಲ್ಲರಿಗೂ ಟಿಫನ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye bye.